ಲೇಟೆಸ್ಟ್ ಆಗಿ ಮಾತಾಡಿ.
ಸಾರಿ, ನಾನು ಬಾದಾಮಿಯಲ್ಲಿದ್ದೆ. ಸೊ ಬಾದಾಮಿಯಿಂದ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಸೊ ನಿಮ್ಮನ್ನೆಲ್ಲ ನೋಡಬೇಕು ಅಂತ, ಮಿಸ್ ಮಾಡ್ಕೋಬಾರ್ದು ಅಂತ ಬಂದಿದ್ದೀನಿ. ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಹೇಳಿ, ನಾನು ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. I am so lucky actually. ಇಷ್ಟು ದಿನ ನಾನು ಅಕ್ಕನ ಪಾತ್ರ, ಅತ್ತಿಗೆ ಪಾತ್ರ ಮಾಡಿದ್ದು. ಫಸ್ಟ್ ಟೈಮ್ ಅಮ್ಮನ ರೋಲ್ ಮಾಡ್ತಾ ಇದ್ದೀನಿ. I am so happy to be his mother. ಖುಷಿ ಆಗ್ತಾ ಇದೆ. ಸುದೀಪ್ ಸರ್ ಅವ್ರ ಪ್ರೊಡಕ್ಷನಲ್ಲಿ ಕೆಲಸ ಮಾಡ್ತಿರೋದು ತುಂಬಾನೇ ಖುಷಿ ಇದೆ. ಆಫ್ಟರ್ ಬಿಗ್ ಬಾಸ್ ಈ ಥರದೊಂದು ಆಪರ್ಚುನಿಟಿ ಸಿಕ್ಕಿರೋದು ಒಂಥರ ವೆರಿ ಗುಡ್ ಪಾಸಿಟಿವ್ ವೈಬ್ಸು, ಒಂಥರ ಹೆಮ್ಮೆ ಅನಿಸ್ತಿದೆ. Thanks for the director.
ಅಲ್ಲ, ಎಲ್ಲ ಒಂದ್ ಕಡೆ
ಹಾ.
ಹಂಸ ಮೇಡಮ್, ಎಲ್ಲ ಒಂದ್ ಕಡೆ ಹೊರಗಡೆ ಬಂದಿದ್ದೆ ಒಳ್ಳೇದಾಯ್ತು, ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ತು ಅಂತ ಅನ್ಸ್ತಿದ್ಯಾ ಅಥವಾ ಫಿನಾಲೆವರೆಗೂ ಇರ್ಬೇಕಿತ್ತು ಅನ್ಸ್ತಾ?
ಹಾ ಹಾ ಇಲ್ಲ, ಹೌದು, ಫಿನಾಲೆವರೆಗೂ ಇರ್ಬೇಕಿತ್ತು ಅಂತ ಅನ್ಸುತ್ತೆ. ನಾನು ಹೇಳ್ತಿದ್ದೆ, ಸುದೀಪ್ ಸರ್ ತಂಗಿಯಾಗಿ ನಾನು ಆಕ್ಟ್ ಮಾಡಿದ್ದೆ ದಮ್ ಸಿನಿಮಾದಲ್ಲಿ. ಈಗ ಅವರ ಅಕ್ಕನ ಮಗನ್ಗೆ ತಾಯಿಯಾಗಿ ಮಾಡ್ತಾ ಇದ್ದೀನಿ. <laughs> ಸೊ ಸಚ್ ಎ ಕೋಇನ್ಸಿಡೆಂಟ್. ಆಮೇಲೆ ಇವ್ರ ಜೊತೆನೂ ನಾವು ವರ್ಕ್ ಮಾಡಿದ್ದೀನಿ ಒಂದು ಸಿನಿಮಾದಲ್ಲಿ. So I am happy to be a part of this movie. <laughs> ಖುಷಿ ಇದೆ. ಹೌದು ಹೌದು, ಕಾರ್ತಿಕ್ ಸರ್ ಅವರು ತುಂಬಾನೇ ಪರಿಚಯ, ವೆರಿ ಗುಡ್ ಹ್ಯೂಮನ್ ಬೀಯಿಂಗ್. <laughs> ನನ್ನ ಬ್ರದರ್ಗೆ ಇವ್ರ ಕ್ಲೋಸ್ ಫ್ರೆಂಡು ಜಗದೀಶ್ ಕುಮಾರ್ ಅಂತ ಹೇಳ್ತಿರ್ತಾರೆ. ತುಂಬ ಖುಷಿ, ತುಂಬ ಖುಷಿ ಇದೆ. ಆಮೇಲೆ ಫಿನಾಲೆ ಬಗ್ಗೆ ನೀವು ಕೇಳ್ತಾ ಇದ್ರಿ. ಹೌದು, ಖಂಡಿತವಾಗ್ಲೂ ಇರ್ಬೇಕಿತ್ತು, ನಾನು ಇರ್ಬೇಕಿತ್ತು ಅಂತ ಖುಷಿ, ಬೇಜಾರಾಗ್ತಿದೆ, ಇಲ್ಲ ಅಲ್ಲ ಅಂತ. ಅದೇ ಎಲ್ರು ಕೇಳ್ತಾರೆ ಯಾರು ಫಿನಾಲೆಲ್ಲಿ ವಿನ್ ಆಗ್ತಾರೆ ಅಂತ. ಅದಕ್ಕೆ ನಾನು ಯಾರು ವಿನ್ ಆದ್ರೂ ನನ್ಗಂತೂ ₹1 ಬರಲ್ಲಪ್ಪ, ಯಾರಾದ್ರೂ ವಿನ್ ಆಗ್ಲಿ, ಯಾರು ವಿನ್ ಆದ್ರೂ ಖುಷಿನೇ. ನಾನ್ ಇರ್ಬೇಕಿತ್ತು, ನಾನ್ ವಿನ್ ಆಗ್ಬೇಕಿತ್ತು, ಆಗಿಲ್ಲ. ಸೊ ಯಾರು ವಿನ್ ಆದ್ರೂ ಖುಷಿನೇ ಇದೆ. <laughs>